ಇದು ನಿಗೂಢ ಮರ ಮುಂದುವರೆದ ಭಾಗ. ಮಿರ್ಜಾಪುರ ಹಳ್ಳಿಯ ಮುಂದುವರೆದ ಕತೆ. ಮಾರನೇ ದಿನ ರಾತ್ರಿ ಪೂರ್ತಿ ಊರಿನಲ್ಲಿ ಎಲ್ಲೋ ಡೊಳ್ಳಿನ ಧ್ವನಿ ಕೇಳಿಸುತ್ತಿತ್ತು. ನಿಗೂಢ ಮರದ ಬಳಿ ಒಂದು ವಿಚಿತ್ರವಾದ ಸದ್ದು ಕೇಳಿಸುತ್ತಿತ್ತು. ಗ್ರಾಮಸ್ಥರೆಲ್ಲ ಭಯಭೀತರಾಗಿ ಕಿಟಕಿ ಬಾಗಿಲುಗಳ ಹಿಂದೆ ಅವಿತು ನೋಡುತ್ತಿದ್ದರು. ಎಲ್ಲರೂ ಭಯಭೀತರಾಗಿದ್ದರು. ಹಾಗೆಯೇ ಒಂದು ಮಗು ಆ ಮರದಿಂದ ಕೊಂಚ ದೂರದಲ್ಲಿ ಹೋಗುತ್ತಿತ್ತು. ಆ ಮಗು ಇದ್ದಕ್ಕಿದ್ದಂತೆ ಆ ಮರದ ಬಳಿ ಏನೋ ನೋಡಿ ಹತ್ತಿರಕ್ಕೆ ಹೋಯಿತು. ಇದ್ದಕ್ಕಿದ್ದಂತೆ ಆ ಮಗು ಕಣ್ಮರೆಯಾಯಿತು. ಈ ಕಡೆ ಅವನ ತಾಯಿ ಊರೆಲ್ಲ ಹುಡುಕುತ್ತಾ ಆ ಮರದ ಬಳಿ ಬಂದಳು. ಅವಳಿಗೆ ಅವನ ಮಗನ ಒಂದು ಶೂ ಸಿಕ್ಕಿತು. ಆಗ ಇದ್ದಕ್ಕಿದ್ದಂತೆ ಆ ಮರದ ಎಲೆಗಳು ಕೆಂಪಾದವು. ಮರಗಳಿಂದ ಕೆಂಪು ಬಣ್ಣದಿಂದ ಕೂಡಿದ ಕಣ್ಣುಗಳು ಬಂದವು. ಮರದಿಂದ ಕೆಂಪು ರಕ್ತದ ಹನಿಗಳು ಬೀಳತೊಡಗಿದವು. ಊರಿನ ಜನರೆಲ್ಲ ಭಯಭೀತರಾಗಿ ಎಲ್ಲರೂ ಆ ಮರದ ಬಳಿ ಬಂದು ನೋಡಿದರು. ಎಲ್ಲರೂ ಕೂಗಾಡುತ್ತಾ ಯೋಚಿಸಿ ಒಬ್ಬ ಸ್ವಾಮೀಜಿಯ ಹತ್ತಿರ ಇದನ್ನು ಹೇಗೆ ನಡೆಯುತ್ತಿದೆ ಎಂದು ಕೇಳಲು ಆ ಸ್ವಾಮೀಜಿಯ ಬಳಿ ಹೋದರು. ಆಗ ಆ ಸ್ವಾಮೀಜಿ ಎಲ್ಲರನ್ನೂ ಕುಳ್ಳಿರಿಸಿಕೊಂಡು ಹೀಗೆಯೇ 100 ವರ್ಷಗಳ ಹಿಂದೆ ನಡೆದ ಒಂದು ಭಯಾನಕ ಸತ್ಯದ ಬಗ್ಗೆ ತಿಳಿಸಿದರು. ಒಮ್ಮೆ ಒಬ್ಬ ಮಹಿಳೆಯನ್ನ ಜೀವಂತವಾಗಿ ಈ ಮರದ ಬಳಿಯೇ ಬೆಂಕಿ ಹಚ್ಚಿ ಸುಡಲಾಗಿತ್ತು ಎಂದು ತಿಳಿಸಿದರು. ಹಾಗಾದರೆ ಈ ಮರದ ಅಸಲಿ ಸತ್ಯವಾದರೂ ಏನು? ತಿಳಿಯೋಣ ಮುಂದಿನ ಕತೆ ಮುಂದಿನ ಭಾಗದಲ್ಲಿ.